ಮಾಜಿ ಮುಖ್ಯಮಂತ್ರಿಗಳು ಮತ್ತು ಯುವ ಘಟಕದ ಅಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ಅವರು ವಿಶೇಷವಾಗಿ ಭಾಳ ಕಾಳಜಿಯನ್ನು ತೆಗೆದುಕೊಂಡಿದ್ದಾರೆ. ಮತ್ತು ನಿಖಿಲ್ ರವರು ಈಗಾಗಲೇ ನನಗೆ ಭರವಸೆ ಕೊಟ್ಟಿದ್ದಾರೆ. ಎಲ್ಲ ಕ್ಷೇತ್ರದ ಅವರ JDSನ ಎಲ್ಲ ಮುಖಂಡರುಗಳು, ಮಾಜಿ ಶಾಸಕರುಗಳ ಜೊತೆ ನನಗೂ ಅವರ ಜೊತೆ ಅವರು ಮಾತನಾಡಿಸಿ ಒಂದು ಭರವಸೆಯನ್ನು ಮೂಡಿಸಿದ್ದಾರೆ. ಮತ್ತು ಅವರ ಸಂಪೂರ್ಣ ಸಹಕಾರವನ್ನು ಈ ಜಯಕ್ಕೆ ಅಭ್ಯರ್ಥಿಯಾಗಿರುವ ನನಗೆ ಕೊಡಿಸ್ತೀನಿ ಅನ್ನೋ ಮಾತನ್ನು ಕೊಟ್ಟಿದ್ದಾರೆ. ನನಗೆ ಸಂಪೂರ್ಣ ವಿಶ್ವಾಸ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರು ಇರ್ಬೋದು, ಮಾನ್ಯ ಕುಮಾರಣ್ಣವರು ಇರ್ಬೋದು, ಇವರು ತೊಡಗಿಸ್ಕೊಳ್ತಾರೆ. ಮಾಜಿ ಪ್ರಧಾನಿಗಳು ಕೂಡ ನನಗೆ ಹೇಳಿದ್ದಾರೆ, ನನಗೆ ಈ ಪ್ರಾಯದಲ್ಲಿ ನನಗೇನು ತೊಂದರೆ ಇಲ್ಲ, 500 ಮತ ಎಲ್ಲಾದರೂ ನನ್ನಿಂದ ಬರುತ್ತೆ ಅಂತಂದರೆ ನಾನು ಅಲ್ಲಿ ಹೋಗ್ಲಿಕ್ಕೆ ಸಿದ್ಧ ಇದ್ದೀನಿ ಅಂತ. ಅಷ್ಟು ಬದ್ಧತೆ, ಕಳಕಳಿ ಅವರಲ್ಲಿದೆ. ಅವರ ಒಳ್ಳೆಯತನ, ಅಭಿವೃದ್ಧಿ ಕೆಲಸ, ನಮ್ಮ ಮುಖಂಡರ ಒಂದು ಸಂಘಟನೆಯಲ್ಲಿ ಏನಿದೆ, ಭಾಳ ಹಿರಿಯರಿದ್ದಾರೆ. ಲಕ್ಷ್ಮೀನಾರಾಯಣವರು, ಅವರು ಅನೇಕ ಹನುಮಂತರಾಯಪ್ಪನವರು ಅತ್ಯಂತ ಹಿರಿಯರು, ನಮ್ಮ ನಾರಾಯಣ ಸೋಮಣ್ಣವರು, ಆನಂದ್ ಅವರು, ಹೀಗೆ ಭಾಳ ಒಳ್ಳೊಳ್ಳೆ ಮುಖಂಡರುಗಳು ಈ ಕ್ಷೇತ್ರದಲ್ಲಿದ್ದಾರೆ. ಅವರೆಲ್ಲರ ಒಂದು ಒಗ್ಗಟ್ಟು, ಅವರ ಒಂದು ತಂಡ, ಅವರ ಪರಿಶ್ರಮದಿಂದ ಇಲ್ಲಿ ನಮಗೆ ಅಭ್ಯರ್ಥಿಯಾಗಿ BJPಗೆ ಭಾಳ ಹೆಚ್ಚಿನ ಮತಗಳು ಬರ್ತದೆ.